ಮಾಗಡಿ ತಾಲೂಕಿನ ರಾಷ್ಟ್ರೀಯ ಸುಸ್ಥಿರ ಕೃಷಿ ಅಭಿಯಾನ ಎಂಎಂಎಸ್ಎ ಆರ್ಎಡಿ ಯೋಜನೆಯ ಫಲಾನುಭವಿಯ ಯಶೋಗಾಥೆಗಳು. ಮೇಗಲುಪಾಳ್ಯ ಗ್ರಾಮದ ರೈತ ಮಹಿಳೆ ಒಂದು ಎಕರೆ ಹದಿನಾರು ಗುಂಟೆ ಜಮೀನು ಹೊಂದಿದ್ದು, ರಾಗಿ, ಗೋವಿನ ಜೋಳ, ತರಕಾರಿ ಬೆಳೆಗಳನ್ನು ಬೆಳೆಯುತ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ರಾಷ್ಟ್ರೀಯ ಸುಸ್ಥಿರ ಕೃಷಿ ಅಭಿಯಾನ ಯೋಜನೆಯಿಂದ ಈ ರೈತ ಮಹಿಳೆ ಇಪ್ಪತ್ತು ಸಾವಿರ ಸಬ್ಸಿಡಿ ರೂಪದಲ್ಲಿ ಪಡೆದುಕೊಂಡಿದ್ದಾರೆ.
ಚೆನ್ನಮ್ಮ, ಮೇಗ್ಲುಪಾಳ್ಯ. ಹಸು ತಗೊಂಡಿದ್ದೀವಿ ನಾವು. ಹಸು ಹಸು ಇಪ್ಪತ್ತು ಸಾವಿರ ಹಸು ಕೊಟ್ಟಿರೋದ್ರಿಂದ ನಾವು ಹಾಲು ಹಾಕೊಂಡು ನಾವು ಅದನ್ನೇ ಒಂದು ಇದು ಮಾಡ್ಕೊಂಡಿದ್ದೀವಿ. ನಾವು ಮೂವತ್ತು ಸಾವಿರ ಕೊಟ್ಟು ಹಸು ತಗೊಂಡಿದ್ದೀವಿ. ಹತ್ತು ಲೀಟ್ರ್ ಹಾಲು ಹಾಕ್ತೀವಿ. ನಾವು ಮುಂದೆ ಹಿಂಗೆ ಕೊಟ್ಕೊಂಡು ಹೋದರೆ ಮುಂದೆ ಹಸುಗಳು ತಗೊಂಡು ಜೀವನ ನಡ್ಸೋಕ್ಕೆ ನಮಗೂ ಅನುಕೂಲ ಆಯ್ತದೆ.
ಮೂರು ರಾಸುಗಳು ಇದ್ದು ಒಂದು ದಿನಕ್ಕೆ ನಲವತ್ತು ಲೀಟರ್ ಹಾಲನ್ನು ಡೈರಿಗೆ ಹಾಕುತ್ತೇವೆ ಎಂದು ಚೆನ್ನಮ್ಮನ ಹೇಳಿಕೆ.
ಏನಾಯ್ತು, ಈ ಬಡವ್ರು ಬಡವ್ರಿಗೆ ಹಸು ಪಾ ಸಾಲ ಮಾಡ್ಕೊಂಡು ತಗೊಳ್ ಕೊಡಲೇಬೇಕಾಯ್ತು. ಅದರಿಂದನೇ ಈಗ ಇದು ಮುಂದಕ್ಕೂ ಹಂಗೆ ಲೋನ್ ಕೊಟ್ಕೊಂಡು ಪರಿಹಾರ ಮಾಡ್ಕೊಂಡು.
ಸಮಗ್ರ ಕೃಷಿ ಪದ್ಧತಿ ಅಡಿ ಅನುಷ್ಠಾನಗೊಳಿಸಲಾಗುವ ಚಟುವಟಿಕೆಗಳು: ತೋಟಗಾರಿಕೆ ಆಧಾರಿತ ಕೃಷಿ ಪದ್ಧತಿ, ಪಶುಸಂಗೋಪನೆ ಆಧಾರಿತ ಕೃಷಿ ಪದ್ಧತಿ, ಅರಣ್ಯ ಸಾಂಪ್ರದಾಯಿಕವಲ್ಲದ ಅರಣ್ಯ ಉತ್ಪನ್ನಗಳ ಆಧಾರಿತ ಕೃಷಿ ಪದ್ಧತಿ, ಅರಣ್ಯ ಮರ ಆಧಾರಿತ ಕೃಷಿ ಪದ್ಧತಿ.